ಹಾಂ, ನಮಸ್ಕಾರ ಪ್ರೇಕ್ಷಕ ಪ್ರಭುಗಳಿಗೆ. ವಿಷಯ ಏನಪ್ಪ ಅಂತಂದರೆ, ನಮ್ಮ ಆತ್ಮೀಯ ಗೆಳೆಯರಾದಂಥ ಉಡಾಳ್ ಮೆಂಬರ್ ಖ್ಯಾತಿಯ Jagadish Mooki ಪರ್ಸಾಪುರದವರು. ಇವರು ಉಡಾಳ್ ಮೆಂಬರು ಒಂದು ಕಿರುಚಿತ್ರದ ಮೂಲಕ ಯೂಟ್ಯೂಬಲ್ಲಿ ಪರಿಚಯ ಆದಂಥ ಗೆಳೆಯ. ಮತ್ತು ಇವರು ರಂಗಭೂಮಿಯ ಕಲಾವಿದರು ಹೌದು. ಸುಮಾರು ನಾಟಕಗಳನ್ನು ಸುತ್ತಮುತ್ತ ಹಳ್ಳಿನಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಇವರು ಒಂದು ಸಿನಿಮಾ ಮಾಡಿದ್ದಾರೆ. ಏನಪ್ಪ ಅಂದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ ಎಂಬ ಸಿನಿಮಾ. ಉಡಾಳ್ ಮೆಂಬರು ತಂಡ, Jagadish Mooki ಅವರು, ಹಿರಿಯ ರಂಗಭೂಮಿ ಕಲಾವಿದರು ಎಲ್ಲರೂ ಸೇರಿ ಮಾಡಿರುವಂಥ ಒಂದು ಸಿನಿಮಾ. ಹಳ್ಳಿ ಸೊಗಡಿನ ಸಿನಿಮಾ ಆಗಿದ್ದರಿಂದ ಸೊ ಹಾಗಾಗಿ ಕಲಾ ಪ್ರೇಕ್ಷಕರು, ಕಲಾಭಿಮಾನಿಗಳು, ಪ್ರೇಕ್ಷಕ ಪ್ರಭುಗಳು, ರಂಗಭೂಮಿ ಕಲೆಯನ್ನು ಪೂಜಿಸಿ ಆರಾಧಿಸುವಂತಕ್ಕಂಥ ನನ್ನ ಎಲ್ಲ ರೈತ ಮಕ್ಕಳು ಮತ್ತು ರೈತ ಬಾಂಧವರು ಎಲ್ಲರೂ ಕೇಳ್ಕೊಳ್ಳೋದೇನೆಂದರೆ, ಇವರ ಸಿನಿಮಾ ರೈತರ ಮಕ್ಕಳಿಗೆ ಹೆಣ್ಣು ಕೊಡಿ, ಈ ಸಿನಿಮಾ ಇದೇ ಮಾರ್ಚ್ ಆರನೇ ತಾರೀಕು ಹುಬ್ಳಿನಲ್ಲಿ ಬಿಡುಗಡೆ. ಸೊ ಹಂಗಾಗಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಬಂಧು ಬಾಂಧವರು ಬಂದು ಈ ಒಂದು ಸಿನಿಮಾ ನೋಡಿ ಉಡಾಳ್ ಮೆಂಬರ್ ತಂಡಕ್ಕೆ ಮತ್ತು ನಮ್ಮ ಆತ್ಮೀಯ ಗೆಳೆಯನ ಎಫರ್ಟ್ ಹಾಕಿ ಮಾಡಿರೋತಕ್ಕಂಥ ಈ ಸಿನಿಮಾಕ್ಕೆ ನಾವೆಲ್ಲರೂ ಬೆಂಬಲಿಸಿ ಆಶೀರ್ವದಿಸಿ. ನಿಮ್ಮ ಪ್ರೀತಿ ಅಭಿಮಾನ ನಮ್ಮ ಉಡಾಳ್ ಮೆಂಬರ ತಂಡದ ಮೇಲೆ ಇದೇ ರೀತಿ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.